ಪವಿತ್ರ ಜಯರಾಮ್ ಅವರ ಆಪ್ತನಾಗಿರುವಂತಹ ಚಂದು ಚಲ್ಲಾ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಂದು ಚಲ್ಲಾ ಅವರ ನಿಜವಾದ ಹೆಸರು ಚಂದ್ರಕಾಂತ್. ಅವರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಹೈದರಾಬಾದಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಹೈದರಾಬಾದಿನಲ್ಲಿ. ಚಂದ್ರಕಾಂತ್ ಅವರಿಗೆ ಒಬ್ಬ ಸಹೋದರ ಮತ್ತು ಸಹೋದರಿ ಇದ್ದಾರೆ. ಚಂದ್ರಕಾಂತ್ ಅವರು ತಮ್ಮ ಶಿಕ್ಷಣವನ್ನು ಸೆಂಟ್ ಮೇರೀಸ್ ಹೈಸ್ಕೂಲ್ನಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಹಾಗೂ ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಎಂ ಬಿ ಎ ಪದವಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಚಂದ್ರಕಾಂತ್ ಅವರು ತಮ್ಮ ಕೆರಿಯರನ್ನು ಮಾಡೆಲಿಂಗಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಜಾಯ್ ಅಲುಕಾಸ್ ಮತ್ತು ರೀಬುಕ್ನಂತಹ ಬ್ರ್ಯಾಂಡ್ಗಳಿಗೆ ಮಾಡೆಲ್ ಆಗಿ ಕೂಡ ವರ್ಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಚಿಕ್ಕ ವಯಸ್ಸಿನಿಂದ ಚಂದ್ರಕಾಂತ್ ಅವರಿಗೆ ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಅವರು ನ್ಯಾಷನಲ್ ಫುಟ್ಬಾಲ್ ಪ್ಲೇಯರ್ ಕೂಡ ಹೌದು. ಹಾಗೆ ಚಂದು ಅವರಿಗೆ ಆಕ್ಟಿಂಗ್ ಅಂದ್ರೂ ಕೂಡ ತುಂಬಾನೇ ಇಂಟ್ರೆಸ್ಟ್ ಅಂತೆ. ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಜೆಮಿನಿ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಶ್ರಾವಣ ಸಮೀರಾಲು ಎನ್ನುವಂತಹ ಧಾರಾವಾಹಿಯಲ್ಲಿ ಅಭಿನಯವನ್ನ ಮಾಡ್ತಾರೆ. ಅದು ಅವರ ಮೊಟ್ಟ ಮೊದಲ ಧಾರಾವಾಹಿ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಪ್ರೇಮನಗರಂ, ರಾಧಮ್ಮ ಪೆಳ್ಳಿ, ಕಾರ್ತಿಕ ದೀಪಂ, ನಾತಿ ಚರಾಮಿ ಹಾಗೆ ತ್ರೀ ನೈನಿ ಧಾರಾವಾಹಿಯಲ್ಲಿ, ಈ ಒಂದು ಧಾರಾವಾಹಿ ಕನ್ನಡದಲ್ಲೂ ಕೂಡ ಪ್ರಸಾರವಾಗ್ತಿರೋದನ್ನು ನೀವು ನೋಡ್ಬೋದು. ಆ ಒಂದು ಧಾರಾವಾಹಿಯಲ್ಲಿ ಪರಶು ಎನ್ನುವಂತಹ ನೆಗೆಟಿವ್ ಪಾತ್ರದಲ್ಲಿ ಚಂದ್ರಕಾಂತ್ ಅವರು ಕಾಣಿಸ್ಕೊಂಡಿರ್ತಾರೆ. ಹಾಗೆ ಚಂದ್ರಕಾಂತ್ ಅವರ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದರೆ, ಅವರು ಶಿಲ್ಪಾ ಎಂಬುವರನ್ನ ಪ್ರೀತಿಸಿ ಮದುವೆಯನ್ನ ಆಗ್ತಾರೆ. ಶಿಲ್ಪಾ ಅವರು ಕ್ಲಾಸಿಕಲ್ ಡಾನ್ಸರ್ ಮತ್ತೆ ಹೆಚ್ ಆರ್ ಕೂಡ ಆಗಿದ್ದಾರೆ. ಚಂದ್ರಕಾಂತ್ ಮತ್ತೆ ಶಿಲ್ಪಾ ದಂಪತಿಗಳಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮಗಳ ಹೆಸರು ದೀಕ್ಷಿಕಾ, ಅವರ ಮಗನ ಹೆಸರು ಲಕ್ಷ್. ಚಂದ್ರಕಾಂತ್ ಅವರ ಮಗಳು ಕೂಡ ತೆಲುಗು ಕಿರುತೆರೆಯಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಚಂದ್ರಕಾಂತ್ ದಂಪತಿಗಳು ದೂರವಾಗಿ ಐದು ವರ್ಷಗಳು ಕಳೆದಿದೆ. ಚಂದ್ರಕಾಂತ್ ಅವರು ಪವಿತ್ರ ಜಯರಾಮ್ ಅವರೊಂದಿಗೆ ಸ್ನೇಹದಲ್ಲಿ ಇರ್ತಾರೆ. ಪವಿತ್ರ ಜಯರಾಮ್ ಅವರು ಕೂಡ ರೀಸೆಂಟ್ ಆಗಿ ಕಾರಿನ ಒಂದು ಅಪಘಾತದಲ್ಲಿ ಮರಣವನ್ನ ಹೊಂದಿದ್ದಾರೆ. ಆ ಒಂದು ನೋವನ್ನ ಸಹಿಸಿಕೊಳ್ಳಲಾರದೆ ಈಗ ಚಂದ್ರಕಾಂತ್ ಅವರು ಕೂಡ ಸಾವಿಗೆ ಶರಣಾಗಿದ್ದುದನ್ನ ನೀವೆಲ್ಲ ನೋಡಿರ್ತೀರಿ. ಇದಿಷ್ಟು ಚಂದ್ರಕಾಂತ್ ಚಲ್ಲಾ ಅವರ ಬಗ್ಗೆ ಇರುವಂಥ ಮಾಹಿತಿಯಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.